ಮುಖ್ಯವಾಗಿ ಮೂರು ಅಂಶಗಳ ಹಿಂದೆ ಹೋಗ್ತಾ ಇದ್ದೇವೆ ನಾವು. ಮಾರ್ಕ್ಸ್, ಹಣ, ಸಾಮಾಜಿಕ ಜಾಲತಾಣಗಳು. ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಇಡೀ ದಿವಸ ಮೊಬೈಲನ್ನು ಬಳಸ್ತಾನೇ ಇರ್ತಾರೆ. ಮನುಷ್ಯ ಜನ್ಮ ಎನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾದದ್ದು ಎಂಬುದಾಗಿ ಹೇಳಿದ್ದಾರೆ. ಅಂತಹ ಮನುಷ್ಯ ಜನ್ಮದಲ್ಲಿ ಇರುವಂತಹ ನಾವು ಧರ್ಮ ಸಾಧನೆಯನ್ನು ಮಾಡುವಂತಹದ್ದು ಅತ್ಯಂತ ಅವಶ್ಯಕವಾದದ್ದು. ಇವತ್ತಿನ ದಿವಸಗಳಲ್ಲಿ ಎಲ್ಲ ಹಳ್ಳಿಗಳನ್ನು ಬಿಟ್ಟು ನಗರ ಪ್ರದೇಶಗಳಿಗೆ ವಲಸೆ ಬರ್ತಾ ಇದ್ದಾರೆ. ಹೆಚ್ಚಿನ ವಿದ್ಯಾಭ್ಯಾಸಕ್ಕಿರ್ಬೋದು ಅಥವಾ ಯಾವುದೋ ಒಂದು ದುಡಿಮೆಗಿರ್ಬೋದು. ಈ ರೀತಿಯಾಗಿ ನಾವೆಲ್ಲ ಕೂಡ ನಗರ ಪ್ರದೇಶಗಳತ್ತ ಬರ್ತಾ ಇದ್ದೇವೆ. ಏನು ಮಾಡ್ತಿದ್ದೇವೆ ಅಂತ ಕೇಳಿದರೆ, ನಾವು ಮುಖ್ಯ ಉದ್ದೇಶ ನಮ್ಮದು ಹಣ ಸಂಪಾದನೆ ಎನ್ನುವಂಥದ್ದೇ ಆಗಿಬಿಟ್ಟಿದೆ. ಈಗ ಧರ್ಮ ಮೂಲಂ ಜಗತ್ತು ಎನ್ನುವಂಥದ್ದು ಇದ್ದಿತ್ತು, ವೇದ ಮೂಲಂ ಜಗತ್ತೆಂಬುದಾಗಿ ಇತ್ತು. ಈಗ ಏನಾಗಿದೆ ಅಂದರೆ ಧನ ಮೂಲಂ ಜಗತ್ತೆಂಬುದಾಗಿ ಆಗ್ತಾ ಇದೆ. ಅದು ಆಗಬಾರದು. ಯಾಕೆ ಅಂತ ಕೇಳಿದರೆ, ಧನ ಎನ್ನುವಂಥದ್ದು ನಮ್ಮ ಜೀವನದ ಕೊನೆಯವರೆಗೆ ಮಾತ್ರ ಬರುವಂಥದ್ದು, ನಮಗೆ ಈ ಲೋಕದಲ್ಲಿ ಮಾತ್ರ ಬರುವಂತಹದ್ದು. ಪರಲೋಕದಲ್ಲಿ ಬರುವಂಥದ್ದು ಅಂದರೆ ನಾವು ಮಾಡಿದಂತಹ ಪಾಪ ಪುಣ್ಯಗಳು, ಧರ್ಮ ಮಾತ್ರ ನಮ್ಮ ಜೊತೆಗೆ ಬರ್ತಾ ಇರುತ್ತೆ. ಹಾಗಾಗಿ ನಾವು ಈ ಜನ್ಮದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ನಮಗೆ ವಿಧಿಸಿದಂತಹ ನಿಯಮಗಳನ್ನು ಮಾಡ್ತಾ ಬಂದರೆ, ಆಚರಿಸ್ತಾ ಬಂದಾಗ ಮಾತ್ರ ಅದು ಧರ್ಮ ಅಂತ ಅನಿಸ್ಕೊಳ್ತದೆ. ಹಾಗಾಗಿ ಧರ್ಮದಲ್ಲಿ ಒಂದು ಲಕ್ಷಣವನ್ನು ಹೇಳಿದ ಧರ್ಮ ಲಕ್ಷಣದವಾಗಿ ಧೃತಿಕ್ಷಮ ದಮೋ ಅಸ್ತೇಯಂ ಶೌಚಮಿಂದ್ರಿಯ ನಿಗ್ರಹ ಧೀರ್ವಿದ್ಯಾ ಸತ್ಯಮಕ್ರೋಧೋ ದಶಕಂ ಧರ್ಮಲಕ್ಷಣ ಎಂಬುದಾಗಿ ಮನುಸ್ಮೃತಿಯಲ್ಲಿ ಹೇಳಿದ್ದಾರೆ. ಈ 10 ಲಕ್ಷಣಗಳಿದ್ದಾಗ ಮಾತ್ರ ಅದು ಧರ್ಮ ಅಂತ ಅನಿಸ್ಕೊಳ್ತದೆ. ಸತ್ಯವನ್ನು ಹೇಳುವಂಥದ್ದು ಆಗಿರ್ಬೋದು, ಹಾಗೆಯೇ ನಾವು ಧೃತಿ ಅನ್ನುವಂತಾಗಿರ್ಬೋದು, ಆಮೇಲೆ ದಮ ಆಗಿರ್ಬೋದು, ನಮ್ಮ ಇಂದ್ರಿಯ ನಿಗ್ರಹ ಆಗಿರುವಂಥದ್ದಿರ್ಬೋದು, ಆಮೇಲೆ ಮನೋನಿಗ್ರಹ ಆಗಿರ್ಬೋದು, ಆಮೇಲೆ ಶುಚಿತ್ವ ಇರ್ಬೋದು, ಇಂದ್ರಿಯ ನಿಗ್ರಹವಾಗಿರ್ಬೋದು, ಆತ್ಮಜ್ಞಾನವಿರ್ಬೋದು, ಆಮೇಲೆ ಸತ್ಯವನ್ನು ನಾವು ಹೇಳುವಂಥದ್ದಾಗಿರ್ಬೋದು, ಆಮೇಲೆ ಬೇರೆಯವರ ಜೊತೆ ಮಾತಾಡುವಾಗ ಇರ್ಬೋದು ಅಥವಾ ಬೇರೆಯವ್ರ ಮೇಲೆ ಚಾಡಿ ಹೇಳದೇ ಇರುವಂಥದ್ದು, ಇವು ಧರ್ಮದ ಲಕ್ಷಣ ಎಂಬುದಾಗಿ ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ರೀತಿಯಾಗಿ ಇದ್ದಾಗ ಮಾತ್ರ ನಮಗೆ ಸುಖ ಎನ್ನುವಂಥದ್ದು, ಆಮೇಲೆ ನಮ್ಮಿಂದ ನಮಗೆ ಏನಾದರೂ ದುಃಖ ಎನ್ನುವಂಥದ್ದು ಬಂದಿದ್ದರೆ ಅದು ನಿವೃತ್ತಿ ಎನ್ನುವಂಥದ್ದು ಆಗ್ತಾ ಹೋಗ್ತದೆ. ಹಾಗಾಗಿ ನಾವು ಈ ಜನ್ಮದಲ್ಲಿ ಏನು ಮಾಡಬೇಕು ಅಂದರೆ ಎಷ್ಟು ಸಾಧ್ಯವೋ ಅಷ್ಟು ನಮಗೆ ವಿಧಿಸಿದಂಥ ಪ್ರತಿನಿತ್ಯದಲ್ಲಿ ಸಂಧ್ಯಾ ವಂದನೆ ಮಾಡುವಂಥದ್ದಿರ್ಬೋದು, ಆಮೇಲೆ ಸಾಯಂಕಾಲದಲ್ಲಿ ದೇವರಿಗೆ ಇರುವಂಥ ಇದನ್ನು ಹೇಳುವ ಸ್ತೋತ್ರಗಳನ್ನು ಹೇಳುವಂಥದ್ದಿರ್ಬೋದು. ಈ ರೀತಿಯಾದಾಗ ಮಾಡಿದಾಗ ಮಾತ್ರ ನಮ್ಮ ಬ್ರಾಹ್ಮಣ್ಯ ಎನ್ನುವಂಥದ್ದು ಉಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಅಥವಾ ನಾವು ಶಂಕರ ಪರಂಪರೆಯಲ್ಲಿಂದ ಶಂಕರಾಚಾರ್ಯರು ಅವತರಿಸಿ ಭೂಮಿಗೆ ಬಂದು 32 ವರ್ಷಗಳಲ್ಲಿ ಸ್ಥಾಪಿಸಿದಂತಹ ಈ ವೈದಿಕ ಮಾರ್ಗ ಎನ್ನುವಂಥದ್ದು, ವೈದಿಕ ಧರ್ಮ ಎನ್ನುವಂಥದ್ದು ಉಳ್ಕೊಂಡು ಹೋಗಲಿಕ್ಕೆ ಸಾಧ್ಯವಾಗ್ತದೆ. ನಾವೆಲ್ಲ ಈಗ ಏನಾಗ್ತಾ ಇದೆ ಅಂದರೆ, ದುರ್ಯೋಧನ ಒಂದು ಮಾತನ್ನು ಹೇಳಿದ್ದಾನೆ, ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ ನ ಜಾನಾಮಿ ಧರ್ಮಂ ನಚಮೇ ನಿವೃತ್ತಿ ಎನ್ನುವಾಗಿ ಅಧರ್ಮಂ ನಚಮೇ ನಿವೃತ್ತಿ ಎಂಬುದಾಗಿ ಹೇಳಿದ್ದಾನೆ. ನಮ್ಮ ಪರಿಸ್ಥಿತಿ ಕೂಡ ಅದೇ ರೀತಿಯಾಗಿ ಇದೆ ಈಗ ಪ್ರಸ್ತುತದಲ್ಲಿ. ನಮಗೆಲ್ಲರೂ ಕೂಡ ಗೊತ್ತಿರುತ್ತೆ, ಹಿಂದಿನವರು ಅಥವಾ ಗುರು ಹಿರಿಯರೆಲ್ಲ ಮಾರ್ಗದರ್ಶನವನ್ನು ಮಾಡಿರ್ತಾರೆ. ಈ ರೀತಿಯಾಗಿ ನಾವು ಇರಬೇಕು, ಈ ರೀತಿಯಾಗಿ ನಾವು ನಡ್ಕೊಳ್ಬೇಕು, ನಾವು ಈ ರೀತಿಯಾಗಿ ಆಚರಣೆಗಳನ್ನು ಮಾಡ್ತಾ ಹೋಗಬೇಕು ಅಂತೇಳಿ ಹಿಂದಿನವರು ಹಾಕ್ಕೊಟ್ಟಂಥ ಪದ್ಧತಿಗಳನ್ನು ನಾವು ಕಲಿಸ್ಕೊಂಡಿರ್ತಾರೆ ನಮಗೆ. ನಾವೇನು ಮಾಡ್ತಿದ್ದೇವೆ ಅಂದರೆ, ಈಗಿನ ಧರ್ಮ ಯುಗ ಧರ್ಮದಲ್ಲಿ ಏನು ಮಾಡ್ತಿದ್ದೇವೆ ಅಂದರೆ, ನಾವೀಗ ಅದನ್ನೆಲ್ಲ ಬಿಡ್ತಾ ಬರ್ತಾ ಇದೆ ಹಂತ ಹಂತವಾಗಿ. ನಮಗೆ ಧರ್ಮ ಅಂದರೆ ಏನು ಅಂತ ಗೊತ್ತಿದೆ, ಆದರೆ ಏನು ಮಾಡ್ತಿದ್ದೇವೆ, ಅದರ ಕಡೆ ನಮಗೆ ಗಮನ ಅನ್ನುವಂಥದ್ದು ಹೋಗ್ತಾ ಇಲ್ಲ. ಅಧರ್ಮ ಅಂದರೆ ಏನು ಅಂತ ಗೊತ್ತಾಗಿದೆ, ಆದರೆ ನಮಗೆ ಅದನ್ನು ಬಿಟ್ಟುಕೊಟ್ಟು ಹೋಗಲಿಕ್ಕೆ, ಬೇರೆ ದಾರಿಗೆ ಹೋಗಲಿಕ್ಕೆ ಆಗ್ತಾ ಇಲ್ಲ. ಆ ರೀತಿಯಾಗಿ ನಮ್ಮ ಪರಿಸ್ಥಿತಿ ಅನ್ನುವಂಥದ್ದು ಬಂದು ಮುಟ್ಟಿದೆ. ಹಾಗೆ ನಾವೆಲ್ಲರೂ ಕೂಡ ಈಗ ಅಂದ್ಕೊಳ್ಬೋದು, ನಾವು ಮುಖ್ಯವಾಗಿ ಮೂರು ಅಂಶಗಳ ಹಿಂದೆ ಹೋಗ್ತಾ ಇದ್ದೇವೆ ನಾವು. ಮೊದಲನೇದಾಗಿ ಅಂಕ ಎನ್ನುವಂಥದ್ದು, ಅಂಕ ಅಂದರೆ ಮಾರ್ಕ್ಸ್. ಆಮೇಲೆ ಎರಡನೇದು ಹಣ ಎನ್ನುವಂಥದ್ದು, ಆಮೇಲೆ ಮೂರನೇದು ಸಾಮಾಜಿಕ ಜಾಲತಾಣಗಳು, ಮೀಡಿಯಾ. ಇವುಗಳ ಹಿಂದೆ ನಾವು ಹೋಗ್ತಾ ಇದ್ದೇವೆ, ಅತ್ಯಂತ ವೇಗವಾಗಿ ಅದು ಮುಂದುವರಿತಾ ಇದೆ. ಅದರ ಹಿಂದೆ ನಾವು ಕೂಡ ಹೋಗ್ತಾ ಇದ್ದೇವೆ. ಮೊದಲೆಲ್ಲ ನಮಗೆ ಜೀವನಕ್ಕೆ ಏನು ಬೇಕೋ ಅದನ್ನು ಮಾತ್ರ ಅಧ್ಯಯನ ಮಾಡ್ಕೊಳ್ತಿದ್ರು, ಎಷ್ಟು ಬೇಕೋ ಅಷ್ಟನ್ನು. ಬಾಕಿ ಅದನ್ನೆಲ್ಲ ಧರ್ಮ ಮಾರ್ಗದಲ್ಲಿಯೇ ನಮಗೆ ಜೀವನವನ್ನು ಕಳೀತಾ ಹೋಗ್ತಿದ್ರು. ಈಗೇನು ಮಾಡ್ತಿದ್ದಾರೆ ಅಂದರೆ, ಹೆಚ್ಚಿನ ನಾವು ಬಾಲಕರಾದವರು ಏನು ಮಾಡ್ತಿದ್ದೇವೆ ಅಂದರೆ, ಮಕ್ಕಳನ್ನು ನಾವು ಅವುಗಳ ಅಂಕದ ಹಿಂದೆ ಓಡಿಸ್ತೇವೆ. ಮೊದಲನೇದಾಗಿ ಮಾರ್ಕ್ಸ್, ಅದರಿಂದ ಓಡಿಸ್ತಾ ಇರ್ತೇವೆ. ನೀನು ಪ್ರತಿನಿತ್ಯದಲ್ಲಿ 90 ತಗೊಳ್ಬೇಕು ಅಂದರೆ ಪ್ರತಿ ವರ್ಷ ಪರೀಕ್ಷೆಯಲ್ಲಿ 90ಕ್ಕಿಂತ ಹೆಚ್ಚು ಅಂಕ ತಗೊಳ್ಬೇಕು. ಅದನ್ನು ತಗೊಂಡಾಗ ಮಾತ್ರ ನೀವು ಬೇರೆ ಬೇರೆ ದೊಡ್ಡ ದೊಡ್ಡ ಕಾಲೇಜುಗಳಲ್ಲೋ ಅಥವಾ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯಗಳಲ್ಲೋ ನೀವು ಸೀಟನ್ನು ತಗೊಳ್ಬೋದು ಅಥವಾ ಅಲ್ಲಿ ಪ್ರವೇಶವನ್ನು ತಗೊಳ್ಬೋದು. ಇನ್ನೂ ಹೆಚ್ಚಿನದಾಗಿ ಏನು ಹೇಳ್ತೇವೆ, ನೀವು ಮುಂದಿನ ಅವರಿಗೂ ಜಾಬ್ ಮಾಡುವಾಗ ಅಥವಾ ಅವರ ಕೆಲಸವನ್ನು ಮಾಡುವಾಗ ವಿದೇಶಗಳಲ್ಲಿಯೋ ಅಥವಾ ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿಗಳಲ್ಲಿಯೋ ನೀವು ಇದನ್ನು ಕೆಲಸವನ್ನು ಮಾಡ್ಬೋದು, ಜಾಬ್ ಮಾಡ್ಬೋದು ಎಂಬುದಾಗಿ ಹೇಳ್ಕೊಂಡು ಏನು ಮಾಡ್ತೇವೆ, ಅವರಿಗೆ ಒತ್ತಾಯಪೂರ್ವಕವಾಗಿ ಓದಿಸ್ತೇವೆ. ಆಮೇಲೆ ಏನು ಮಾಡ್ತಿದ್ದೇವೆ ಅವರು ಅಂದರೆ, ಚೆನ್ನಾಗಿ ಅಧ್ಯಯನವನ್ನು ಮಾಡ್ಕೊಳ್ತಾರೆ, ನಮ್ಮ ಬಲವಂತಕ್ಕೆ ಓದಿಬಿಟ್ಟು ಚೆನ್ನಾಗಿ ಅಧ್ಯಯನ ಮಾಡ್ಕೊಳ್ತಾರೆ. ಆಮೇಲೆ ಏನಾಗ್ತಾ ಇದೆ ಅಂದರೆ, ಅವರು ಧನದ ಹಿಂದೆ ಹೋಗ್ತಾ ಇರ್ತಾರೆ, ಧರ್ಮವನ್ನು ಬಿಟ್ಟುಬಿಡ್ತರು, ಧನವನ್ನು ಹಿಂದೆ ಹೋಗ್ತಾ ಹೋಗ್ತಾರೆ. ಹಾಗಾಗಿ ಆಮೇಲೆ ಏನು ಮಾಡ್ತಾರೆ, ಅದ್ರ ಜೊತೆಗೆ ಈ ಸಾಮಾಜಿಕ ಜಾಲತಾಣಗಳು ಅನ್ನುವಂಥದ್ದು ಇರುತ್ತೆ. ಅದರಲ್ಲಿ ಇಡೀ ದಿವಸ ನಾವು ಏನು ಮಾಡ್ತೇವೆ ನೋಡ್ಬೋದು, ನಾವೀಗ ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಇಡೀ ದಿವಸ ಆ ಮೊಬೈಲನ್ನು ಬಳಸ್ತಾನೇ ಇರ್ತಾರೆ. ಅದರಲ್ಲಿ ಏನಿರುತ್ತೋ ಅಂಥದ್ದು ಗೊತ್ತಾಗ್ತಾ ಇಲ್ಲ. ಬಟ್ ಪ್ರತಿನಿತ್ಯದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಕರಾಗ್ರೆ ವಸತೆ ಅಂತ ಹೇಳುವ ಬದಲು ಆ ಮೊಬೈಲನ್ನೇ ನೋಡ್ತಾ ಇರ್ತೇವೆ. ಆಮೇಲೆ ರಾತ್ರಿ ಮಲಗುವಾಗ ನಾಮಸ್ಮರಣೆಯನ್ನು ಮಾಡಿಕೊಂಡು ಮಲ್ಕೊಳ್ಬೇಕು ಅಂತ ಇರುತ್ತೆ. ಆದರೆ ನಾವು ಮಾಡ್ತಿರೋದೇನು ಅಂದರೆ ಮೊಬೈಲನ್ನು ನೋಡಿಕೊಂಡೇ ಮಲ್ಕೊಂಡಿರ್ತೇವೆ. ಅದು ಆಗಬಾರ್ದು. ದೇವರ ನಾಮಸ್ಮರಣೆ ನಮಗೆ ಹೇಳಿರುವಂಥದ್ದೇನು ಅಂದರೆ ಪ್ರತಿನಿತ್ಯದಲ್ಲಿ ಏಳುವಂಥ ಕ್ರಿಯೆಯಿಂದ ಹಿಡಿದು ಮಲಗುವವರೆಗೆ ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ ದೇವರನ್ನು ಕಾಣು, ಧರ್ಮವನ್ನು ಕಾಣು ಎಂಬುದಾಗಿ ನಮಗೆ ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಧರ್ಮಾಚರಣೆಯನ್ನು ಮಾಡಬೇಕು. ಹಾಗಾಗಿ ಆ ನಮ್ಮ ಬ್ರಾಹ್ಮಣ್ಯವನ್ನು ನಾವು ಸದುದ್ದೇಶವನ್ನು ಪಡ್ಕೊಳ್ಬೇಕು ಎಂಬುದಾಗಿ ಹೇಳ್ತಾ, ಹಾಗೆಯೇ ಇವತ್ತಿನ ದಿವಸ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವು ಈ ಸುವರ್ಣ ಸಂಭ್ರಮವನ್ನು ಆಚರಣೆಯನ್ನು ಮಾಡಬೇಕು. ಮಾಡಿಬಿಟ್ಟು ಎಲ್ಲ ಮೂರೂ ಧರ್ಮಗಳ ಇವರನ್ನು ಸೇರಿಸಿದ್ದಾರೆ, ಇಲ್ಲಿ ಬ್ರಾಹ್ಮಣರನ್ನು ಸೇರಿಸಿದ್ದಾರೆ.